ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ರು, ಹಾಗೆ ಮದುವೆಯ ವಾರ್ಷಿಕೋತ್ಸವವನ್ನು ಆಚರಿಸ್ಕೊಳ್ತಾ ಇದ್ರು, ಅವರೆಲ್ಲರಿಗೂ ಬಾಬಾರವರ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ಸಿಗಲಿ ಅಂತೇಳಿ ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ನ ಶುರು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಇದು ಜನರಲ್ ರೀಡಿಂಗ್ ಆಗಿರುತ್ತೆ, ಇದು ಯಾವುದೇ ಕಾರಣಕ್ಕೂ ವೈಯಕ್ತಿಕ ರೀಡಿಂಗ್ ಆಗಿರೋದಿಲ್ಲ. ಹಾಗೆ ಇವತ್ತು ಕೂಡ ನಾನು ಎರಡು ಪೈಲ್ ನಂಬರನ್ನು ಇವತ್ತು ಕೂಡ ನಾನು ಎರಡು ಆಯ್ಕೆಗಳನ್ನು ಮಾಡ್ಕೊಂಡಿದ್ದೀನಿ. ಅಂದರೆ ಎರಡು ಗುಂಪುಗಳನ್ನು ಮಾಡ್ಕೊಂಡಿದ್ದೀನಿ. ಒಂದನೆಯ ಗುಂಪು ಮೇಲೆ ಕೆಂಪು ಕಲರ್ ಸ್ಟೋನನ್ನು ಇಟ್ಟಿದ್ದೀನಿ, ಎರಡನೆಯ ಗುಂಪಿನ ಮೇಲೆ ಯೆಲ್ಲೋ ಕಲರ್ ಸ್ಟೋನನ್ನು ಇಟ್ಟಿದ್ದೀನಿ, ಹಳದಿ ಬಣ್ಣದ ಸ್ಟೋನನ್ನು ಇಟ್ಟಿದ್ದೀನಿ. ನಿಮಗೆ ಯಾವುದು ಈ ಸಮಯದಲ್ಲಿ ಇಷ್ಟ ಆಗುತ್ತೋ ಆ ಸ್ಟೋನನ್ನು ಆಯ್ಕೆ ಮಾಡಿಕೊಂಡು ರೀಡಿಂಗ್ ನೋಡಲಿಕ್ಕೆ ಶುರು ಮಾಡಿ. ಖಂಡಿತವಾಗಿಯೂ ಬಾಬಾರವರು ನಿಮಗೆ ಒಂದು ಗೈಡೆನ್ಸನ್ನು ಕೊಡ್ತಾರೆ. ಹಾಗೆ ನಿಮ್ಮ ಮನಸ್ಸಿನಲ್ಲಿ ಈಗ ವಾಸ್ತವವಾಗಿ ಯಾವೆಲ್ಲ ವಿಚಾರಗಳು ಮೂಡ್ತಾ ಇದಾವೋ ಅದಕ್ಕೆ ತಕ್ಕ ಹಾಗೆ ಪರಿಹಾರ, ಸೊಲ್ಯೂಷನ್ ಎಲ್ಲವೂ ನಿಮಗೆ ಬಾಬಾರವರಿಂದ ಸಿಗ್ತಾ ಹೋಗುತ್ತೆ. ಅದು ಕೂಡ ನಿಮ್ಮ ನಂಬಿಕೆಗೆ ಅನುಸಾರವಾಗಿ. ಈ ಸಮಯದಲ್ಲಿ ಯಾವ ಕೆಲಸವನ್ನು ಪಡ್ಕೊಳ್ಬೇಕು ಅಂತ ಇದ್ರೋ, ಇಲ್ಲ ಯಾರಿಗಾದರೂ ಏನಾದರೂ ಗೈಡೆನ್ಸ್ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಅಂದ್ಕೊಂಡಿದ್ರು, ಅದು ನಿಮ್ಮ ಮಕ್ಕಳಿಗಾಗಿರ್ಬೋದು, ನಿಮ್ಮ ಯಜಮಾನರಿಗಾಗಿರ್ಬೋದು, ಇಲ್ಲ ನಿಮ್ಮ ಹೆಂಡತಿಗಾಗಿರ್ಬೋದು, ಇಲ್ಲ ನಿಮ್ಮ ಸಂಬಂಧಿಕರಿಗಾಗಿರ್ಬೋದು, ಯಾವುದೇ ರೀತಿ ಒಂದು ಸಲಹೆಯನ್ನು ಕೊಡಬೇಕು ಅಂತೇಳಿ ಈ ಸಮಯದಲ್ಲಿ ನಿಮ್ಗೆ ಅನಿಸ್ತಾ ಇದೆ ಅಂದರೆ ಖಂಡಿತವಾಗಿಯೂ ಕಠೋರವಾಗಿಯೇ ಕೊಡಿ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಅಂದರೆ ಔಷಧಿಯ ರೂಪದಲ್ಲಿ, ಕಹಿ ಔಷಧಿಯ ರೂಪದಲ್ಲಿ ಕೊಡಿ, ಅದು ಅವರಿಗೂ ಒಳ್ಳೆಯದಾಗುತ್ತೆ, ನಿಮಗೂ ಕೂಡ ಒಳ್ಳೆಯದಾಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ. ಹಾಗಾಗಿ ನೀವು ಈ ಸಮಯದಲ್ಲಿ ನಿಮ್ಮ ಮಕ್ಕಳಿಗಾಗಿರ್ಬೋದು, ಯಾರಿಗೇ ಆಗಲಿ ಒಂದು ಬುದ್ಧಿವಾದವನ್ನು ಹೇಳಬೇಕು ಅಂತೇಳಿ ಬಯಸ್ತಾ ಇದ್ದೀರಾ, ಖಂಡಿತವಾಗಿಯೂ ಆ ಕೆಲಸವನ್ನು ಮಾಡಿ ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಅಂದರೆ ಈಗಿನ ಪರಿಸ್ಥಿತಿಯಲ್ಲಿ ನಿಮ್ಮನ್ನು ಅವರು ತಪ್ಪಾಗಿ ತಿಳ್ಕೊಂಡ್ರೂ ಪರವಾಗಿಲ್ಲ, ಅವರಿಗೆ ಒಳ್ಳೇದಾಗಬೇಕು ಅನ್ನೋದು ನಿಮ್ಮ ಉದ್ದೇಶ ಆಗಿದೆ. ಹಾಗಾಗಿ ಆ ಉದ್ದೇಶ ಒಳಿತಾಗಿರೋದ್ರಿಂದ ನಿಮಗೂ ಕೂಡ ಒಳ್ಳೇದಾಗುತ್ತೆ, ಅವರಿಗೂ ಕೂಡ ಒಳ್ಳೇದಾಗುತ್ತೆ ಅನ್ನೋ ವಿಚಾರ ಇಲ್ಲಿ ರೆಸನೇಟ್ ಆಗ್ತಾ ಇದೆ. ಹಾಗಾಗಿ ನೀವು ನಿಮ್ಮ ಮಕ್ಕಳಿಗಾಗಿರ್ಬೋದು, ಇಲ್ಲ ಯಾರಿಗೇ ಆಗಿರ್ಬೋದು, ತೀರ್ಮಾನ ತೆಗೆದುಕೊಳ್ಳುವಲ್ಲಿ ಸ್ವಲ್ಪ ಸಹಾಯ ಮಾಡಬೇಕು ಅಂತ ಇದ್ದೀರಾ ಅಂದರೆ ಅವ್ರು ಯಾವುದೋ ರೀತಿ ತೀರ್ಮಾನವನ್ನು ತಪ್ಪಾಗಿ ತಗೊಳ್ತಾ ಇದ್ದಾರೆ, ಅದರಲ್ಲಿ ನೀವು ಬುದ್ಧಿ ಹೇಳಬೇಕು ಅಂತ ಇದ್ದೀರಾ ಅಂದರೆ ಖಂಡಿತವಾಗಿ ಹೇಳಿ ಅನ್ನುವ ಮೆಸೇಜ್ ಬರ್ತಾ ಇದೆ. ಹಾಗೆ ಆಲ್ is well card ಬರ್ತಾ ಇದೆ ಸ್ನೇಹಿತರೆ. ಅಂದರೆ ನಿಮಗೆ ಎಲ್ಲ ದೇವರ ಅನುಗ್ರಹ ಆಶೀರ್ವಾದ ಇದೆ. ಅಂದರೆ ಈಗ ಈ ಸಮಯದ ಎನರ್ಜಿ ಪ್ರಕಾರ ಯಾರೆಲ್ಲ ಒಂದನೇ ಕಾರ್ಡನ್ನು ಆಯ್ಕೆ ಮಾಡ್ಕೊಂಡಿದ್ರೋ ಅವರು ದತ್ತಾತ್ರೇಯ ಸ್ವಾಮಿಯನ್ನು ಆರಾಧನೆ ಮಾಡ್ತೀರಾ, ಗಣಪತಿಯನ್ನು ಆರಾಧನೆ ಮಾಡ್ತಾ ಇದ್ದೀರಾ, ಬಾಬಾರವರನ್ನ ಆರಾಧನೆ ಮಾಡ್ತಿದ್ದೀರಾ, ಮಹಾಲಕ್ಷ್ಮಿಯನ್ನ ಆರಾಧನೆ ಮಾಡ್ತಾ ಇದ್ದೀರಾ, ಶಿವನನ್ನ ಆರಾಧನೆ ಮಾಡ್ತಿದ್ದೀರಾ, ಆಂಜನೇಯ ಸ್ವಾಮಿಯನ್ನ ಆರಾಧನೆ ಮಾಡ್ತಾ ಇದ್ದೀರಾ, ರಾಘವೇಂದ್ರ ಸ್ವಾಮಿಯನ್ನ ಆರಾಧನೆ ಮಾಡ್ತಾ ಇದ್ದೀರಾ, ಕೊರಗಜ್ಜನನ್ನ ಆರಾಧನೆ ಮಾಡ್ತಾ ಇದ್ದೀರಾ, ಹಾಗೆ ಹಾಗೆ ಕಾಲ ಭೈರವನ ಆರಾಧನೆ ಕೂಡ ಮಾಡ್ತಾ ಇದ್ದೀರಾ. ಈ ವಿಡಿಯೋನ ಈ ಸಮಯದಲ್ಲಿ ಯಾರೆಲ್ಲ ನೋಡ್ತಾ ಇದ್ದೀರೋ ಅವರಿಗೆ ಆ ದೇವರುಗಳ ಬಗ್ಗೆನೂ ಕೂಡ ನಂಬಿಕೆ ಇದೆ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ. ಖಂಡಿತ ಇವರೆಲ್ಲರ ಅನುಗ್ರಹ ಆಶೀರ್ವಾದ ಈ ಸಮಯದಲ್ಲಿ ನಿಮಗೆ ಸಿಗುತ್ತೆ. ಅದು ಕೂಡ ಗುರುವಿನ ಅನುಗ್ರಹ ಆಶೀರ್ವಾದದಿಂದ. ಯಾಕಂದ್ರೆ ಗುರುವು ನಿಮಗೆ ಈ ಎಲ್ಲ ದೇವರುಗಳ ಅನುಗ್ರಹ ಆಶೀರ್ವಾದವನ್ನು ಯಾವ ರೀತಿ ಪಡ್ಕೊಳ್ಬೇಕು ಅನ್ನುವ ರೀತಿಲಿ ಕರ್ಮದ ಉದ್ದೇಶವನ್ನು ಬದಲಿಸಿ, ನಿಮ್ಮ ಯೋಜನೆ ಯೋಚನೆಗಳನ್ನು ಬದಲಿಸಿ ನಿಮ್ಮಲ್ಲಿ ಒಂದು ಆ ಸಮರ್ಥತೆಯನ್ನು ತುಂಬಿದ್ದಾರೆ, ಅಂದರೆ ಅರ್ಹತೆಯನ್ನು ತುಂಬಿದ್ದಾರೆ. ಹಾಗಾಗಿ ಈ ಸಮಯದಲ್ಲಿ ನೀವು ಯಾವೆಲ್ಲ ದೇವರುಗಳ ಆರಾಧನೆಯನ್ನು ಮಾಡ್ತೀರೋ ಖಂಡಿತವಾಗಿಯೂ ಆ ದೇವರುಗಳ ಆಶೀರ್ವಾದ ನಿಮಗೆ ಸಿಗ್ತಾ ಇದೆ. ಹಾಗಾಗಿ ಎಲ್ಲವೂ ಶುಭವಾಗುವ ಸಾಧ್ಯತೆ ಇದೆ. ಮುಂದಿನ ದಿನಗಳಲ್ಲಿ ನೀವು ಅಂದ್ಕೊಂಡಿರೋ ಎಲ್ಲ ಕೆಲಸಗಳು ಕೈಗೂಡ್ತವೆ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ನಂಬಿಕೆ ಇಡ್ರಿ, ಸಕಾರಾತ್ಮಕವಾಗಿ ಆಲೋಚಿಸಿ, ಖಂಡಿತ ಒಳ್ಳೆಯದಾಗುತ್ತೆ. ಹಾಗೆ ಇಲ್ಲಿ ಗುರುವಿನ ಧ್ಯಾನ ಮಾಡಿ, ಹಾಗೆ ಜಪ ಮಾಡಿ, ನಾಮಸ್ಮರಣೆ ಮಾಡಿ, ಸಚ್ಚರಿತ್ರೆ ಪಾರಾಯಣ ಮಾಡಿ, ಖಂಡಿತ ಇವೆಲ್ಲವೂ ಕೂಡ ನಿಮ್ಮನ್ನು ಆಧ್ಯಾತ್ಮಿಕ ಪಯಣದಲ್ಲಿ ನಡೆಯುವಂತೆ ಅಷ್ಟೇ ಮಾಡೋದಿಲ್ಲ, ನಿಮ್ಮ ಉತ್ಸಾಹ, ಆತ್ಮಬಲ, ಆತ್ಮವಿಶ್ವಾಸ ಹೆಚ್ಚಿಸೋದ್ರ ಜೊತೆಗೆ ಅನಾರೋಗ್ಯದ ಸಮಸ್ಯೆಯನ್ನು ಕೂಡ ನಿವಾರಣೆ ಮಾಡುತ್ತೆ ಅನ್ನೋ ಕೆಟ್ಟ ಕರ್ಮಗಳನ್ನು, ದೋಷಗಳನ್ನು ಕೂಡ ನಾಶಪಡಿಸುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಖಂಡಿತವಾಗಿಯೂ ನೀವು ಧ್ಯಾನಕ್ಕೆ ಮೊರೆ ಹೋಗಲೇಬೇಕು. ಅದು ಸ್ಮರಣೆಯ ರೂಪದಲ್ಲಾಗಿರ್ಬೋದು, ಜಪದ ರೂಪದಲ್ಲಾಗಿರ್ಬೋದು, ಇಲ್ಲ ಇನ್ಯಾವುದೇ ರೀತಿಲಿ ಮೌನವಾಗಿ ಕಣ್ಮುಚ್ಚಿ ಕುಳಿತು ಸಕಾರಾತ್ಮಕ ಆಲೋಚನೆಗಳನ್ನು ಮಾಡುವುದರ ಮೂಲಕ ಆಗಿರ್ಬೋದು, ನೀವು ನಿಮಗೆ ಹತ್ತು ಇಲ್ಲ ಐದು ನಿಮಿಷಗಳ ಕಾಲ ಸಮಯ ಕೊಡಬೇಕು ಅನ್ನೋ ರೀತಿಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಅದು ರಾತ್ರಿ ಮಲಗೋದಕ್ಕಿಂತ ಮೊದಲಾಗಿರ್ಬೋದು, ಇಲ್ಲ ಬೆಳಗ್ಗೆ ಎದ್ದ ತಕ್ಷಣ ಈ ಸ್ಮರಣೆಯೊಂದಿಗೆ ಒಂದು ಧ್ಯಾನದೊಂದಿಗೆ ಎದ್ದೇಳಬೇಕು. ಇದರಿಂದ ನಿಮ್ಮ ದಿನವಿಡೀ ಸಕಾರಾತ್ಮಕವಾದ ಭಾವನೆಗಳು ನಿಮ್ಮಲ್ಲಿ ತುಂಬೋದ್ರ ಜೊತೆಗೆ ಎಲ್ಲ ಕೂಡ ಸಕಾರಾತ್ಮಕವಾಗಿ ಯೋಜನೆಗಳು ಉಂಟಾಗ್ತವೆ. ಅದರ ಪ್ರಕಾರ ನಿಮ್ಮ ಅವತ್ತಿನ ದಿನ ಕಳೆಯುತ್ತೆ ಅನ್ನೋ ರೀತಿಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಹಾಗಾಗಿ ಜಪ, ತಪ, ಧ್ಯಾನದ ಕಡೆ ಗಮನ ಕೊಡಲೇಬೇಕು ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಕೊಡ್ತಾ ಇದ್ದಾರೆ, ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ಅದು ನಿಮ್ಮ ಆತ್ಮಬಲವನ್ನು ರಕ್ಷಣೆ ಮಾಡೋದ್ರ ಜೊತೆಗೆ ನಿಮ್ಮ ದೇಹವನ್ನು ಕೂಡ ಒಳ್ಳೆ ರೀತಿಲಿ ಸಂರಕ್ಷಣೆ ಮಾಡುತ್ತೆ ಅನ್ನುವ ರೀತಿಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಹಾಗೆ ಕೆಲವರ ಈಗಿನ ಎನರ್ಜಿಯ ಪ್ರಕಾರ ಮುಂದೆ ಏನು ಅನ್ನುವ ಒಂದು ಚಿಂತೆ ನಿಮ್ಮನ್ನು ಈ ಸಮಯದಲ್ಲಿ ಕಾಡ್ತಾ ಇದೆ. ಖಂಡಿತವಾಗಿಯೂ ಚಿಂತೆ ಮಾಡಬೇಡಿ, ನನ್ನ ಚಿಂತನೆ ಮಾಡಿ ಎಲ್ಲ ಶುಭವಾಗತ್ತೆ, ಮುಂದಿನ ದಾರಿ ಕಾಣುತ್ತೆ ಅನ್ನುವ ರೀತಿಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಯಾವುದೇ ರೀತಿ ಒತ್ತಡ ಬೇಡ, ಮಾನಸಿಕ ಹಿಂಸೆ, ಖಿನ್ನತೆಗೆ ಜಾರಬೇಡಿ. ಖಂಡಿತವಾಗಿಯೂ ನಾನು ನಿಮ್ಮ ಜೊತೆಗಿದ್ದೀನಿ ಅಂದಮೇಲೆ ಯಾವುದಾದ್ರೂ ರೂಪದಲ್ಲಿ ನಾನು ನಿಮಗೆ ದಾರಿ ತೋರಿಸ್ತೀನಿ. ನಂಬಿಕೆ ದೃಢವಾಗಿರಲಿ, ಪ್ರಾಮಾಣಿಕ ಪ್ರಯತ್ನ ಇರಲಿ, ಖಂಡಿತವಾಗಿಯೂ ಆ ಪ್ರಯತ್ನಕ್ಕೆ ತಕ್ಕ ಹಾಗೆ ಫಲವನ್ನು ನಾನು ಯಾವುದಾದ್ರೂ ರೂಪದಲ್ಲಿ ನಿಮಗೆ ಕೊಡ್ತೀನಿ ಅನ್ನುವ ರೀತಿಲಿ ಭರವಸೆಯನ್ನು ಕೊಡ್ತಾ ಇದ್ದಾರೆ. ಎಲ್ಲ ಇಲ್ಲಿ ನಿಮ್ಮ ನಂಬಿಕೆಯ ಅನುಸಾರವಾಗಿ, ಕರ್ಮದ ಅನುಸಾರವಾಗಿ ಫಲ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಹಾಗೆ ಕೆಲವರ ಎನರ್ಜಿಯ ಪ್ರಕಾರ ಮುಂದಿನ ಆರು ತಿಂಗಳಲ್ಲಿ ನಿಮಗೆ ಕೆಲಸದಲ್ಲಿ ಬಡ್ತಿ ಅಂದರೆ ಪ್ರಮೋಷನ್ ಸಿಗುವ ಸಂಪೂರ್ಣ ಸಾಧ್ಯತೆ ಇದೆ. ನೀವು ಪ್ರಯತ್ನವನ್ನು ಪಟ್ಟಿದ್ರಿ, ನೀವು ಪ್ರಯತ್ನವನ್ನು ಪಟ್ಟಿಲ್ಲ ಅಂದರೂ ಕೂಡ ಬಾಬಾ ನಿಮಗೆ ಒಂದು ಒಳ್ಳೆಯ ಶುಭ ಸೂಚನೆಯನ್ನು ಕೊಡ್ತಾ ಇದ್ದಾರೆ. ಖಂಡಿತ ನೀವು ಇನ್ನು ಆರು ತಿಂಗಳಲ್ಲಿ ನಿಮ್ಮ ಕೆಲಸದಲ್ಲಿ ಒಂದು ಬಡ್ತಿಯನ್ನು, ಪ್ರಮೋಷನನ್ನು ಪಡ್ಕೊಳ್ತೀರಾ, ಸಿಗುತ್ತೆ. ಅದು ನಿಮ್ಮ ಕರ್ಮಕ್ಕೆ ಅನುಸಾರವಾಗಿ ಫಲ ಸಿಗಲು ಹೊರಟಿದೆ. ಇದರಿಂದ ನಿಮಗೆ ತುಂಬಾ ಅನುಕೂಲ ಆಗತ್ತೆ ಅನ್ನುವ ರೀತಿಯಲ್ಲಿ ಮೆಸೇಜ್ ಬರ್ತಾ ಇದೆ. ಹಾಗೆ ಬಹಳ ವರ್ಷಗಳ ಕನಸನ್ನು ಬಾಬಾ ನಿಮಗೆ ನನಸು ಮಾಡಿಕೊಟ್ಟಿದ್ದಾರೆ. ಅಂದರೆ ಅವರು ನಿಮ್ಮ ಕನಸಲ್ಲಿ ಬಂದು ಅನೇಕ ರೀತಿಯಲ್ಲಿ ನಿಮಗೆ ಮಾರ್ಗದರ್ಶನ ಮಾಡಿದರು, ಹಾಗೆ ಬ್ಲೆಸ್ಸಿಂಗ್ ಕೂಡ ಮಾಡಿದರು. ಅದನ್ನು ನೀವು ನಂಬಿದ್ರಿ, ಅದರ ಪ್ರಕಾರ ನಿಮ್ಮ ಜೀವನದಲ್ಲಿ ನೀವೀಗ ಸಂತೋಷದ ಕ್ಷಣಗಳನ್ನು ಒಂದು ಮಗುವಿನ ರೂಪದಲ್ಲಾಗಿರ್ಬೋದು, ಕೆಲಸದ ರೂಪದಲ್ಲಾಗಿರ್ಬೋದು, ಇಲ್ಲ ಇನ್ನು ಯಾವುದೇ ಒಂದು ಇಚ್ಛೆ ಈಡೇರುವ ಮೂಲಕ ಆ ಸಂತೋಷದ ಕ್ಷಣಗಳನ್ನು ಈಗ ಈ ಸಮಯದಲ್ಲಿ ನೀವು ಅನುಭವಿಸ್ತಾ ಇದ್ದೀರಾ ಅನ್ನುವ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಖಂಡಿತವಾಗಿಯೂ ಇದೇ ವಿಶ್ವಾಸ, ಇದೇ ಪ್ರಾಮಾಣಿಕ ಪ್ರಯತ್ನ, ಕರ್ಮದ ಉದ್ದೇಶದೊಂದಿಗೆ ಮುಂದೆ ಸಾಗ್ತಾ ಹೋದರೆ ನಾನು ಸದಾ ನಿಮ್ಮ ಜೊತೆಗಿರ್ತೀನಿ. ಜನ್ಮ ಜನ್ಮಗಳವರೆಗೂ ನನ್ನ ನಿಮ್ಮ ಅವಿನಾಭಾವ ಸಂಬಂಧ ಇದೇ ರೀತಿ ಮುಂದೆ ಸಾಗ್ತಾನೆ ಇರುತ್ತೆ ಅನ್ನುವ ರೀತಿಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗೆ ಇದೇ ವರ್ಷದಲ್ಲಿ ಕಂಕಣ ಭಾಗ್ಯ ಕೂಡಿ ಬರುತ್ತೆ ಅನ್ನುವ ರೀತಿಲಿ ಇಲ್ಲಿ ಕೂಡ ಮೆಸೇಜ್ ಬರ್ತಾ ಇದೆ. ಗ್ರಹದಲ್ಲಿ ಗುರುಬಲ ನೋಡಬೇಡಿ ಅನ್ನುವ ಮೆಸೇಜ್ ಕೂಡ ಕೊಡ್ತಾ ಇದ್ದಾರೆ ಬಾಬಾ. ಅಂದರೆ ನನಗೆ ಗ್ರಹ ಬಲ ಇಲ್ಲ, ಅದರಿಂದ ಗುರುಬಲ ಇಲ್ಲ, ನನಗೆ ಮದುವೆ ಆಗುತ್ತೋ ಇಲ್ಲೋ, ಸಮಸ್ಯೆಗಳ ಬಗ್ಗೆ ಹರಿತವೋ ಇಲ್ವೋ, ಕೆಲಸದಲ್ಲಿ ವ್ಯವಹಾರದಲ್ಲಿ ಬಡ್ತಿ ಸಿಗುತ್ತೋ ಇಲ್ಲೋ ಅನ್ನೋ ರೀತಿಲಿ ಗೊಂದಲ ಬೇಡ.
ನೀವು ಗುರುವಿನ ಶರಣದಲ್ಲಿದ್ದೀರಾ ಎನ್ನುವ ನಂಬಿಕೆ ನಿಮ್ಮಲ್ಲಿರಲಿ. ಖಂಡಿತವಾಗಿಯೂ ಗುರುಬಲ ನಿಮ್ಮ ಜೊತೆಗಿದ್ದ ಹಾಗೆ ಆ ಗುರುವೇ ನಿಮ್ಮ ಜೊತೆಗಿದ್ದಾರೆ ಅಂದರೆ ಅವರ ರಕ್ಷಣೆ, ಮಾರ್ಗದರ್ಶನ ಎಲ್ಲ ನಿಮ್ಮ ಜೊತೆಗಿದೆ ಈ ಸಂದರ್ಭದಲ್ಲಿ ಅಂದಾಗ ನೀವು ಗ್ರಹಗಳ ದೋಷದ ಬಗ್ಗೆ ಚಿಂತೆ ಮಾಡಬೇಡ್ರಿ. ಗ್ರಹಗಳ ಸ್ಥಾನ ಪಲ್ಲಟ ನಿಮ್ಮ ರಾಶಿಯಲ್ಲಾಗಿರ್ಬೋದು, ಜಾತಕದಲ್ಲಾಗಿರ್ಬೋದು, ಗ್ರಹಗಳ ಸ್ಥಾನ ಪಲ್ಲಟದಿಂದ ಹಾಗಾಗತ್ತೆ ಹೀಗಾಗತ್ತೆ ಅಂತ ಹೇಳಿ ಭಯ ಪಡೋದು ಬೇಡ, ಆತಂಕ ಪಡೋದು ಬೇಡ. ನಿಮ್ಮ ಕರ್ಮದ ಉದ್ದೇಶಗಳ ಮೇಲೆ ನಿಮ್ಮ ಗಮನ ಇರಲಿ. ಹಾಗೆ ಜೀವನದಲ್ಲಿ ನೀವು ಏನು ಸಾಧನೆ ಮಾಡಬೇಕು ಅಂತ ಇದ್ದೀರ ಅದರ ಬಗ್ಗೆ ನಿಮಗೆ ನಂಬಿಕೆನೂ ಇರಲಿ, ಹಾಗೆ ವಿಶ್ವಾಸ ಕೂಡ ಇರಬೇಕು. ಹಾಗೆ ಅದರ ಬಗ್ಗೆ ನೀವು ಪ್ರಾಮಾಣಿಕ ಪ್ರಯತ್ನ ಪಡ್ತಾ ಹೋಗಿ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ನಿಮ್ಮ ಆಲೋಚನೆಗಳಾಗಿರ್ಬೋದು, ಯೋಜನೆಗಳಾಗಿರ್ಬೋದು ಶುದ್ಧವಾಗಿದ್ದರೆ, ಯಾರಿಗೂ ಕೂಡ ಕೆಟ್ಟದನ್ನು ಬಯಸದೇ ಇದ್ದರೆ ಖಂಡಿತವಾಗಿಯೂ ಯಾವ ಗ್ರಹಗತಿಗಳು ಕೂಡ ನಿಮಗೆ ಯಾವುದೇ ರೀತಿ ತೊಂದರೆ ಕೊಡೋದಿಲ್ಲ. ಅವುಗಳು ಕೂಡ ನಿಮಗೆ ಫಲವನ್ನೇ ಕೊಡುವ ರೀತಿಯಲ್ಲಿ ಅವು ಪ್ರಸನ್ನಗೊಳ್ತವೆ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಕೊಡ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಗ್ರಹಗತಿಗಳು ಆ ರೀತಿ ದೋಷ ಉಂಟು ಮಾಡುತ್ತೆ, ಈ ರೀತಿ ದೋಷ ಉಂಟು ಮಾಡುತ್ತೆ ಅಂತೇಳಿ ಹೆದರುವ ಅವಶ್ಯಕತೆ ಇಲ್ಲ. ಈ ಸಮಯದಲ್ಲಿ ನಿಮ್ಮ ಜಾತಕದಲ್ಲಿ ರಾಹು ಬಂದಿದ್ದಾರೆ, ಇಲ್ಲ ಕೇತು ಬಂದಿದ್ದಾರೆ, ಶನಿ ಬಂದಿದ್ದಾರೆ ಅನ್ನೋ ರೀತಿಲಿ ಹೆದರುವ ಅವಶ್ಯಕತೆ ಇಲ್ಲ. ನಿಮ್ಮ ಕರ್ಮದ ಉದ್ದೇಶಗಳು ಸರಿಯಾಗಿದ್ದಾಗ ಅವರು ಕೂಡ ನಿಮಗೆ ಒಳ್ಳೆಯದನ್ನೇ ಬಯಸಿ ಹೋಗ್ತಾರೆ, ಒಳ್ಳೆಯದನ್ನೇ ಮಾಡಿ ಹೋಗ್ತಾರೆ ಅನ್ನುವ ರೀತಿಲಿ, ಅಂದರೆ ಆಶೀರ್ವಾದ ಮಾಡಿ ಹೋಗ್ತಾರೆ. ನಿಮ್ಮ ಈ ಕರ್ಮದ ಉದ್ದೇಶಗಳನ್ನು ನೋಡಿ ಅವರು ಪ್ರಸನ್ನಗೊಳ್ತಾರೆ. ಹಾಗಾಗಿ ಇಲ್ಲಿ ಗ್ರಹಗತಿಗಳು ಹಾಗೆ ಮಾಡ್ತವೆ ಹೀಗೆ ಮಾಡ್ತವೆ ಅನ್ನುವ ಭಯ ಪಡೋದಕ್ಕಿಂತ ಆ ಗ್ರಹಗತಿಗಳನ್ನು ನಾವು ಯಾವ ರೀತಿ ಉತ್ತಮಗೊಳಿಸ್ಕೊಳ್ಬೇಕು ನಮ್ಮ ಒಳ್ಳೆಯ ಉದ್ದೇಶದ ಕರ್ಮಗಳ ಮೂಲಕ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿ ಯೋಚನೆ ಮಾಡಿ ನಾನು ಸದಾ ನಿಮ್ಮ ಜೊತೆಗೆ ಇರ್ತೀನಿ, ಮಾರ್ಗದರ್ಶನ ಮಾಡ್ತಾ ರಕ್ಷಣೆ ಮಾಡ್ತಾ, ಯಾವುದಕ್ಕೂ ಹೆದರೋದು ಬೇಡ, ನನ್ನ ಚಿಂತನೆ ಮಾಡಿ ಎಲ್ಲ ಒಳ್ಳೇದಾಗುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗಾಗಿ ಈ ಸಮಯದಲ್ಲಿ ನಿಮ್ಮ ಗಂಡನ ಬಗ್ಗೆ ಆಗಿರ್ಬೋದು, ಮಕ್ಕಳ ಬಗ್ಗೆ ಆಗಿರ್ಬೋದು, ಇಲ್ಲ ನಿಮ್ಮ ಬಗ್ಗೆ ಆಗಿರ್ಬೋದು, ಗ್ರಹಗತಿಗಳು ಬದಲಾಗಿದ್ದಾವೆ, ಮುಂದೆ ಯಾವ ರೀತಿಲಿ ನಮ್ಮ ಮೇಲೆ ಪರಿಣಾಮ ಬೀರ್ತವೆ ಅಂತೇಳಿ ಚಿಂತೆ ಮಾಡೋದು ಬೇಡ. ಭಗವಂತನ ಚಿಂತನೆ ಮಾಡಿ ಒಳ್ಳೆಯ ಉದ್ದೇಶದ ಕರ್ಮಗಳೊಂದಿಗೆ ಆ ಗ್ರಹಗತಿಗಳ ಫಲವನ್ನು ಕೂಡ ಬದಲಾಯಿಸಿಕೊಳ್ಳೋದು ಸಂಭವ ಆಗತ್ತೆ, ಅಸಂಭವ ಅನ್ನೋದು ಇಲ್ಲಿ ಯಾವುದೂ ಇಲ್ಲ ಅನ್ನೋ ರೀತಿಲಿ ಬಾಬಾ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಗೈಡೆನ್ಸ್ ಕೂಡ ಕೊಡ್ತಾ ಇದ್ದಾರೆ. ಒಂದನೇ ಕಾರ್ಡನ್ನು ಯಾರೆಲ್ಲ ಆಯ್ಕೆ ಮಾಡ್ಕೊಂಡಿದ್ರು ಅವರಿಗೆ ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ನ ಗೈಡೆನ್ಸ್ ಇದೇ ಆಗಿರುತ್ತೆ ಸ್ನೇಹಿತರೆ. ನಿಮಗೆ ಯಾವುದಾದ್ರೂ ವಿಚಾರ ಇದರಲ್ಲಿ ರೆಸಿಡೆಂಟ್ ಆಗಿದ್ರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಹಾಗಾಗಿ ದೃಢವಾದ ವಿಶ್ವಾಸದೊಂದಿಗೆ ಜೀವನದಲ್ಲಿ ಸಕಾರಾತ್ಮಕವಾಗಿ ಯೋಚಿಸ್ತಾ ಮುಂದೆ ಹೋಗಿ. ಎರಡನೇದು ಅಂದರೆ ಯಾರೆಲ್ಲ ಯೆಲ್ಲೋ ಕಲರ್ ಸ್ಟೋನನ್ನು ಆಯ್ಕೆ ಮಾಡ್ಕೊಂಡಿದ್ರಲ್ಲ, ಕಲ್ಲನ್ನು ಆಯ್ಕೆ ಮಾಡ್ಕೊಂಡಿದ್ರಲ್ಲ, ಅವರಿಗಾಗಿ ಮೊದಲನೇದಾಗಿ ಬಾಬಾ ಇಲ್ಲಿ ಈ ಸಮಯದ ಎನರ್ಜಿಯ ಪ್ರಕಾರ, ನಿಮ್ಮ ಎನರ್ಜಿಯ ಪ್ರಕಾರ ಒಂದು ಬ್ಲೆಸ್ಸಿಂಗ್ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಅಂದರೆ ನೀವು ಏನು ಒಂದು ಪೋಷಣೆ ಮಾಡಿದ್ರಲ್ಲ, ಅಂದರೆ ಒಂದು ಫಲ ಬೇಕು ಅಂತೇಳಿ ಬಯಸಿದ್ರಲ್ಲ, ಖಂಡಿತವಾಗಿಯೂ ಈ ಸಮಯದಲ್ಲಿ ಫಲ ಸಿಗುವ ಸಮಯವೇ ಇದಾಗಿದೆ ಅನ್ನುವ ರೀತಿಯಲ್ಲಿ ಮೆಸೇಜ್ ಬರ್ತಾ ಇದೆ. ಅಂದರೆ ನೀವು ಒಂದು ಬೀಜವನ್ನು ಬಿತ್ತಿದ್ರೆ ಅದು ಕೆಲಸದ ವಿಚಾರದಲ್ಲಾಗಿರ್ಬೋದು, ಮಗು ಬೇಕು ಅನ್ನೋ ವಿಚಾರದಲ್ಲಾಗಿರ್ಬೋದು, ಇಲ್ಲ ಗಂಡ ಹೆಂಡತಿಯ ಸಂಬಂಧದಲ್ಲಾಗಿರ್ಬೋದು, ಇಲ್ಲ ಲವ್ ಮ್ಯಾರೇಜ್ ವಿಚಾರದಲ್ಲಾಗಿರ್ಬೋದು, ಪ್ರೀತಿಸಿ ಮದುವೆ ಆಗಬೇಕು, ಮನೇಲಿ ಒಪ್ಪಿಸ್ಬೇಕು ಅನ್ನೋ ವಿಚಾರದಲ್ಲಾಗಿರ್ಬೋದು, ಇನ್ಯಾವುದೇ ವಿಚಾರದಲ್ಲಿ ಅನಾರೋಗ್ಯದ ಸಮಸ್ಯೆಯನ್ನು ದೂರ ಮಾಡ್ಕೊಳ್ಳೋ ವಿಚಾರದಲ್ಲಾಗಿರ್ಬೋದು, ನೀವು ಬಹಳವಾಗಿ ಪ್ರಯತ್ನವನ್ನು ಪಟ್ಟಿದ್ರಿ. ಅಂದರೆ ಒಂದು ನೆಲವನ್ನು ಅಗೆಯುವ ಮೂಲಕ ಅಲ್ಲಿ ಬೀಜವನ್ನು ಹಾಕಿ ಅದರ ಪಾಲನೆ ಪೋಷಣೆಯನ್ನು ಮಾಡಿ ದಿನನಿತ್ಯ ಅದಕ್ಕೆ ನೀರು ಗೊಬ್ಬರವನ್ನು ಹಾಕ್ತಾ ಇದ್ರಿ.
ಖಂಡಿತವಾಗಿ ಈ ಸಮಯದಲ್ಲಿ ಅದು ಫಲ ಪಡೆದುಕೊಳ್ಳುವ ಸಮಯವನ್ನು ತಂದುಕೊಂಡಿದೆ. ಅಂದರೆ ನೀವು ಅದ್ರ ಜೊತೆಗೆ ಬೀಜವನ್ನು ಅಷ್ಟೇ ಬಿತ್ತಿ ಸುಮ್ಮನಾಗಲಿಲ್ಲ, ಅದ್ರ ಜೊತೆಗೆ ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ಕೂಡ ಮಾಡಿದ್ರಿ, ಯೋಜನೆಗಳನ್ನು ಕೂಡ ಮಾಡಿದ್ರಿ, ನಿಮ್ಮ ಕೈಲಾದಷ್ಟು ಸೇವೆ, ದಾನ, ಧರ್ಮವನ್ನು ಕೂಡ ಮಾಡಿದ್ರಿ. ಅದಕ್ಕೆ ಪ್ರತಿಯಾಗಿ ನಿಮಗೆ ಈ ವಿಚಾರಗಳಲ್ಲಿ ಗೆಲುವು ಸಿಗಲು ಹೊರಟಿದೆ, ಫಲ ಸಿಗಲು ಹೊರಟಿದೆ. ಅದು ನ್ಯಾಯದ ವಿಚಾರದಲ್ಲೇ ಆಗಿರ್ಬೋದು, ಬೇಡಿಕೆ ಇಟ್ಟಿದ್ರಿ ನೀವು, ಖಂಡಿತವಾಗಿಯೂ ಮುಂದಿನ ಎರಡು ತಿಂಗಳಲ್ಲಿ ನಿಮಗೆ ನ್ಯಾಯ ಸಿಗುತ್ತೆ. ಅದು ಯಾವುದೇ ವಿಚಾರದಲ್ಲಿ, ಅಂದರೆ ಕೇಸ್ ವಿಚಾರದಲ್ಲಿ ನೀವು ಕೋರ್ಟಿಗೆ ಒಂದು ಅರ್ಜಿಯನ್ನು ಸಲ್ಲಿಸಿ ಅಲ್ಲಿ ಹೋರಾಟ ಮಾಡ್ತಾ ಇದ್ರಿ ಅಂದರೆ ಇನ್ನು ಎರಡು ತಿಂಗಳಲ್ಲಿ ನಿಮಗೆ ಅದರಲ್ಲಿ ಫಲ ಸಿಗುತ್ತೆ. ಅಂದರೆ ಒಂದು ಒಳ್ಳೆಯ ಒಂದು ನಿರ್ಧಾರ ನಿಮ್ಮ ಕಡೆ ಆಗುತ್ತೆ, ತೀರ್ಮಾನ ನಿಮ್ಮ ಕಡೆ ಆಗುತ್ತೆ ಅನ್ನೋ ರೀತಿಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಖಂಡಿತವಾಗಿ ಪರಿಪೂರ್ಣವಾಗಿ ಗುರುವಿನಲ್ಲಿ ಶರಣಾಗಿದ್ದೀರಾ ಅಂದರೆ ಆ ಭಗವಂತನಲ್ಲಿ ನೀವಿಟ್ಟ ಯಾಚನೆ ಎಂದಿಗೂ ನಿಷ್ಫಲ ಆಗೋದಿಲ್ಲ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ಖಂಡಿತ ನೀವು ಮಾಡಿದ ಪ್ರಾರ್ಥನೆ, ಸೇವೆ ಅದಕ್ಕೆ ಫಲ ಸಿಗಲು ಹೊರಟಿದೆ. ಖಂಡಿತ ನೀವು ಗೆಲ್ತೀರಾ, ನ್ಯಾಯ ನಿಮಗೆ ಸಿಗುತ್ತೆ. ನಾನು ಸರ್ವದಾ ನಿನ್ನ ಜೊತೆಗಿದ್ದೀನಿ, ನಾನು ನಿನ್ನನ್ನು ಆಯ್ಕೆ ಮಾಡಿಕೊಂಡಿದ್ದರ ಉದ್ದೇಶವೇ ಇದಾಗಿದೆ, ನಿನಗೆ ನ್ಯಾಯ ಕೊಡಿಸೋದೇ ಆಗಿದೆ ಅನ್ನೋ ರೀತಿಲಿ ಬಾಬಾ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಖಂಡಿತ ಒಳ್ಳೆಯದಾಗತ್ತೆ. ನಿರೀಕ್ಷೆ ಇಡಿ, ನಂಬಿಕೆ ಇಡಿ, ಹಾಗೆ ಪ್ರಾಮಾಣಿಕ ಪ್ರಯತ್ನ ಪಡಿ, ಎಲ್ಲ ಒಳ್ಳೆಯದಾಗತ್ತೆ. ಇಲ್ಲಿ ಒಂದು ಮೆಸೇಜ್ ಕೊಡ್ತಾರೆ, ಇಗ್ನೋರ್. ಅಂದರೆ ನಿಮ್ಮಲ್ಲಿರುವ ನಕಾರಾತ್ಮಕತೆ ಆಗಿರ್ಬೋದು, ಇಲ್ಲ ನಿಮ್ಮಲ್ಲಿರುವ ಒಂದು ಕೆಲವು ಕೆಟ್ಟ ಆಲೋಚನೆಗಳಾಗಿರ್ಬೋದು, ಅವು ಪದೇ ಪದೇ ನಿಮ್ಮನ್ನು ಪೀಡಿಸ್ತಾ ಇದ್ದಾವೆ ಅಂದರೆ ಅವುಗಳನ್ನು ನೀವು ಆದಷ್ಟು ಇಗ್ನೋರ್ ಮಾಡಬೇಕು ಅನ್ನೋ ರೀತಿಲಿ ಮೆಸೇಜ್ ಕೊಡ್ತಾ ಇದ್ದಾರೆ. ಹಾಗೆ ಇದರಿಂದ ನಿಮ್ಗೆ ತುಂಬ ಮಾನಸಿಕವಾಗಿ ತೊಂದರೆ ಆಗ್ತಾಯಿದೆ, ಒತ್ತಡ ಆಗ್ತಾಯಿದೆ. ನೀವು ಪೂಜೆ ಮಾಡಬೇಕಾದ್ರೆ ಆಗಿರ್ಬೋದು, ಇಲ್ಲ ಏನೋ ಒಂದು ಧ್ಯಾನಕ್ಕೆ ಕುಳಿತಾಗಿರ್ಬೋದು, ನೀವು ಎಷ್ಟೇ ಆ ಗುರುವಿನಲ್ಲಾಗಿರ್ಬೋದು, ದೇವರಲ್ಲಾಗಿರ್ಬೋದು ಧ್ಯಾನ ಇಟ್ಟು ಸ್ಮರಣೆ ಮಾಡಬೇಕು ಅಂತ ಹೋದಾಗಲೆಲ್ಲ ನಿಮ್ಮ ಮನಸ್ಸು ಬಹಳವಾಗಿ ಕೆಟ್ಟ ರೀತಿಯಲ್ಲಿ ಆಲೋಚನೆ ಮಾಡುತ್ತೆ ಮತ್ತು ಚಂಚಲತೆಯಿಂದ ಕೂಡಿರುತ್ತೆ ಅನ್ನುವ ರೀತಿಲಿ ಇಲ್ಲಿ ಮೆಸೇಜ್ ಇದೆ. ಅದಕ್ಕೆ ನಿಮ್ಮ ಪ್ರಾರ್ಥನೆ ಕೂಡ ಇದೆ, ಬಾಬಾ ಇಂಥ ಕೆಟ್ಟ ನಕಾರಾತ್ಮಕತೆಗಳಿಂದ ನಮ್ಮನ್ನು ದೂರ ಇಡು ಅನ್ನುವ ರೀತಿಲಿ ಪ್ರಾರ್ಥನೆ ಮಾಡಿದರೆ ಖಂಡಿತವಾಗಿ ಆದಷ್ಟು ನೀವು ಇಂತಹ ವಿಚಾರಗಳನ್ನು ನಿಮ್ಮಿಂದ ದೂರ ಇಡಬೇಕು ಅನ್ನುವ ರೀತಿಲಿ ಇಲ್ಲಿ ಮೆಸೇಜ್ ಕೊಡ್ತಾ ಇದ್ದಾರೆ. ಪ್ರಯತ್ನ ಪ್ರಾಮಾಣಿಕವಾಗಿ ನೀವು ಮಾಡಿ, ಖಂಡಿತ ಅದಕ್ಕೆ ಫಲ ನಾನು ಕೊಡ್ತೀನಿ ಅನ್ನುವ ರೀತಿಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಹಾಗೆ ಇಂತಹ ವಿಚಾರಗಳಿಂದ ನೀವು ಹೊರಗೆ ಬರಬೇಕು ಅಂದರೆ ಆದಷ್ಟು ನೀವು ಸಾತ್ವಿಕ ವಿಚಾರಗಳನ್ನು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋದ್ರ ಜೊತೆಗೆ ಅಂಥವುಗಳನ್ನು ನೋಡಬೇಕು ಅನ್ನುವ ರೀತಿಲಿ ಹೂವು ಆಗಿರ್ಬೋದು, ಪ್ರಕೃತಿ ಆಗಿರ್ಬೋದು, ಮರ ಆಗಿರ್ಬೋದು, ಇಂತಹ ಗಿಡಗಳ ಪ್ರಕೃತಿ ಆಗಿರ್ಬೋದು, ಚಂದ್ರ ಆಗಿರ್ಬೋದು, ಸೂರ್ಯ ಆಗಿರ್ಬೋದು, ಆಕಾಶ ಆಗಿರ್ಬೋದು, ಮೋಡ ಆಗಿರ್ಬೋದು, ಮಣ್ಣಾಗಿರ್ಬೋದು, ಗಾಳಿ ಆಗಿರ್ಬೋದು, ಪ್ರಕೃತಿ ಆಗಿರ್ಬೋದು, ಈ ರೀತಿ ವಸ್ತುಗಳನ್ನು ನೀವು ಯಥೇಚ್ಛವಾಗಿ ಬಹಳವಾಗಿ ನೋಡಬೇಕು ಅನ್ನುವ ರೀತಿಲಿ ಇಲ್ಲಿ ಮೆಸೇಜ್ ಕೊಡ್ತಾ ಇದ್ದಾರೆ. ಇದರಿಂದ ನಿಮ್ಮ ಮನಸ್ಸಲ್ಲಿರುವ ನಕಾರಾತ್ಮಕತೆಯನ್ನು ಇವೆಲ್ಲವೂ ರಿಮೂವ್ ಮಾಡ್ತವೆ ಅಂಥ ಶಕ್ತಿ ಈ ಪ್ರಕೃತಿಗಿದೆ. ಇಂಥ ವಿಚಾರಗಳನ್ನು ನೀವು ಮೂಡಿಸ್ಕೊಳ್ತಾ ಹೋದರೆ ನಿಮ್ಮಲ್ಲಿರುವ ನೆಗೆಟಿವಿಟಿ ತುಂಬಾ ದೂರ ಆಗುತ್ತೆ, ನಿಮ್ಮನ್ನು ಬಿಟ್ಟು ಹೋಗುತ್ತೆ ಅನ್ನುವ ರೀತಿಯಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಹಾಗೆ ಆದಷ್ಟು ನಿಮ್ಮ ಸುತ್ತ ಇರುವ ನಕಾರಾತ್ಮಕತೆ ತುಂಬಿದ ಜನರನ್ನು ಕೂಡ ನೀವು ದೂರ ಮಾಡಲೇಬೇಕು. ಅಂದರೆ ದೂರ ಮಾಡಬೇಕು ಅಂದರೆ ಅವರ ಸಂಪರ್ಕದಿಂದ ಹೊರಗೆ ಬರಲಿಕ್ಕೆ ಅಸಾಧ್ಯ. ಯಾಕಂದರೆ ಅವರು ಸಂಬಂಧಿಕರಾಗಿರ್ಬೋದು, ಇಲ್ಲ ಸ್ನೇಹಿತರಾಗಿರ್ಬೋದು, ಇಲ್ಲ ಇನ್ಯಾರೋ ಪರಿಚಯಿಸಿದವರು, ನೆರೆಹೊರೆಯವರು ಆಗಿರ್ತಾರೆ. ಹಾಗಂತ ಅವರಿಂದ ದೂರವಿದ್ದು ನಾವು ಜೀವನ ಮಾಡೋಕ್ಕಾಗೋದಿಲ್ಲ, ಹಾಗಂತ ಕಾಡಲ್ಲಿ ಹೋಗಿ ಮನೆ ಕಟ್ಕೊಳ್ಳೋಕ್ಕಾಗೋದಿಲ್ಲ.
ಆದರೆ ಅವರ ಜೊತೆ ಯಾವ ರೀತಿ ನಿಮ್ಮ ವ್ಯವಹಾರ ಇರಬೇಕು ಅಂದರೆ ಎಲ್ಲದನ್ನೂ ಅವರಿಂದ ಕೇಳಬೇಕು ಅಂತ ಏನಿಲ್ಲ, ಯಾವ್ದು ಬೇಕೋ ಅದನ್ನು ತಗೊಳ್ಬೇಕು. ಬೇಡದ ವಿಚಾರಗಳ ಬಗ್ಗೆ ನೀವು ಅವರ ಹತ್ರ ಯಾವುದೇ ರೀತಿ ಚರ್ಚೆ ಮಾಡಬಾರ್ದು. ಅಲ್ಲಿಂದ ನನಗೆ ಕೆಲಸ ಇದೆ ಇಲ್ಲ ಏನು ಏನಾದರೂ ಒಂದು ಕಾರಣ ಹೇಳಿ ಅವರಿಂದ ನೀವು ದೂರ ಬಂದುಬಿಡಬೇಕು. ಎಷ್ಟು ಬೇಕಷ್ಟು, ಅಂದರೆ ಊಟ ಆಯಿತಾ, ತಿಂಡಿ ಆಯಿತಾ, ಒಂದು ನಗು, ಈ ರೀತಿ ಅಷ್ಟೇ ಇರಲಿ ನಿಮ್ಮ ಅವರ ಜೊತೆ ಒಂದು ಸಂಪರ್ಕ ಅನ್ನುವ ರೀತಿಲಿ ಇಲ್ಲಿ ಬಾಬಾ ಬ್ಲೆಸ್ಸಿಂಗ್ ಮಾಡ್ತಾಯಿದ್ದಾರೆ. ಇದರಿಂದ ಅಂದರೆ ಯಾರದ್ದೋ ಒಂದು ನಕಾರಾತ್ಮಕ ಪ್ರಭಾವಕ್ಕೆ ನೀವು ಒಳಗಾಗೋದು ತಪ್ಪುತ್ತೆ. ಅವ್ರ ಹತ್ರ ನೀವು ಎಷ್ಟು ಸಮಯ ಇರ್ತೀರೋ ಅವರ ನಕಾರಾತ್ಮಕತೆಗೆ ನೀವು ಒಳಗಾಗ್ತೀರಾ, ಅವರ ದೃಷ್ಟಿಗೆ ನೀವು ಒಳಗಾಗ್ತೀರಾ. ಅದರಿಂದ ಈ ರೀತಿ ಒಂದು ಬದಲಾವಣೆಯೊಂದಿಗೆ ಇಗ್ನೋರ್ ಮಾಡಿ ಅನ್ನುವ ರೀತಿಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಹಾಗಾಗಿ ಪ್ರಕೃತಿಯನ್ನು ನೋಡ್ರಿ, ಪ್ರೀತಿಸ್ರಿ, ಹಾಗೆ ಮಕ್ಕಳ ಜೊತೆ, ಸಣ್ಣ ಮಕ್ಕಳ ಜೊತೆ ಆಟ ಆಡಿ, ಇಲ್ಲ ಸಣ್ಣ ಮಕ್ಕಳನ್ನು ನೋಡಿ, ಹಾಗೆ ಪ್ರಕೃತಿಯನ್ನು ನೋಡಿ, ಹಾಗೆ ಚಂದ್ರನನ್ನು ನೋಡಿ ದಿನನಿತ್ಯ ರಾತ್ರಿ, ಇಲ್ಲ ಬೆಳಗ್ಗೆ ಉದಯವಾಗ್ತಾ ಇರುವ ಸೂರ್ಯನನ್ನು ನೋಡಿ, ಹಾಗೆ ಗಾಳಿಯನ್ನು, ತಂಪಾದ ಗಾಳಿಯ ಅನುಭೂತಿಯನ್ನು ಹೊಂದ್ರಿ, ಹೂವನ್ನು ನೋಡಿ. ಈ ರೀತಿ ಮಾಡಿದಾಗ ನಿಮ್ಮ ಮನಸ್ಸಲ್ಲಿ ಇರುವ ನಕಾರಾತ್ಮಕತೆ ಅನ್ನೋದು ರಿಮೂವ್ ಆಗ್ತಾ ಹೋಗುತ್ತೆ. ಆ ಶಕ್ತಿ ಆ ವಸ್ತುಗಳಿಗಿದೆ, ಅದು ನಿಮ್ಮಲ್ಲಿರುವ ನಕಾರಾತ್ ನಿಮ್ಮಲ್ಲಿರುವ ನಕಾರಾತ್ಮಕತೆಯನ್ನು ಹೀರ್ಕೊಳ್ತಾ ಹೋಗುತ್ತೆ. ನೀವು ಆ ವಸ್ತುಗಳನ್ನು ನೋಡಿದಾಗ ಎಷ್ಟು ಸಂತೋಷ ಪಡ್ತೀರೋ ಆ ಸಂತೋಷದಲ್ಲೇ ಗೊತ್ತಾಗುತ್ತೆ ನಿಮಗೆ ನಿಮ್ಮಲ್ಲಿರುವ ನೆಗೆಟಿವ್ ಎನರ್ಜಿ ರಿಮೂವ್ ಆಗ್ತಾ ಇದೆ ಅಂತೇಳಿ ಇಲ್ಲಿ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ. ಹಾಗೆ ಕಂಕಣ ಭಾಗ್ಯಕ್ಕಾಗಿ ಬಹಳ ಪ್ರಯತ್ನವನ್ನು ಪಟ್ಟಿದ್ದೀರಾ, ಯಾಕೋ ಏನೋ ಆಗ್ತಾ ಆಗ್ತಾ ತಪ್ಪು ಹೋಗ್ತಾ ಇದೆ, ಮದುವೆ ಕೂಡಿ ಬರ್ತಾ ಇದೆ, ಇಲ್ಲ ಅವ್ರು ಸರಿ ಇಲ್ಲ, ಇಲ್ಲ ಇವ್ರು ಸರಿ ಇಲ್ಲ, ಇಲ್ಲ ಹೊಂದಾಣಿಕೆ ಆಗದೆ ಅದು ಕೈ ತಪ್ಪಿ ಹೋಗ್ತಾ ಇದೆ. ಇದರಿಂದ ನೀವು ಬೇಸರಗೊಂಡಿದ್ದೀರಾ ಈಗಾಗಲೇ ಹಲವು ಬದಲಾವಣೆಯೊಂದಿಗೆ. ಹಾಗಾಗಿ ಇಲ್ಲಿ ನಿಮಗೆ ಬಾಬಾ ಒಂದು ಪರಿಹಾರವನ್ನು ಕೊಡ್ತಾ ಇದ್ದಾರೆ. ಕಾರಣವಿಲ್ಲದೆ ಏನೂ ಆಗ್ತಾ ಇಲ್ಲ, ಕಾರಣವಿದ್ದೇ ನಡೀತಾ ಇದೆ. ಇನ್ನೂ ನಿನಗೆ ಬೆಟರ್ ಆಗಿರೋದು ಸಿಗಲಿಕ್ಕೆ ಬಯಸ್ತಾ ಇದೆ. ಅಂದರೆ ನಿಮ್ಮ ಯೋಗ್ಯತೆಗೆ ಅನುಸಾರವಾಗಿ, ನಿಮ್ಮ ಕರ್ಮಗಳ ಈಗಿನ ಉದ್ದೇಶಕ್ಕೆ ಅನುಸಾರವಾಗಿ ನಿಮಗೆ ವಿಶೇಷವಾದದ್ದೇ ಸಿಗಲಿಕ್ಕೆ ಹೊರಟಿದೆ ಜೀವನ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ಹಾಗಾಗಿ ಕೆಲವು ಅಡೆತಡೆಗಳು ಉಂಟಾಗಿವೆ, ಇದೇ ಏನು ಕೊನೆಯಲ್ಲ, ಆರಂಭವೂ ಕೂಡ ಆಗಿದೆ ಅನ್ನುವ ರೀತಿಯಲ್ಲಿ ಮೆಸೇಜ್ ಬರ್ತಾ ಇದೆ. ಹಾಗೆ ಒಂದು ಪರಿಹಾರ ಕೂಡ ಇಲ್ಲಿ ಸೂಚನೆ ಸಿಗ್ತಾ ಇದೆ ಸ್ನೇಹಿತರೆ. ಅಂದರೆ ಏನಪ್ಪ ಪರಿಹಾರ ಅಂದರೆ, ನೀವು ನಿಮ್ಮ ಕೈಯಲ್ಲಿ ಎರಡು ಮುಷ್ಟಿಯಷ್ಟು ಅಕ್ಕಿಗೆ ಸ್ವಲ್ಪ ಹಾಲನ್ನು ಬೆರೆಸಿ ಅದರಲ್ಲಿ ಸ್ವಲ್ಪ ಅರಿಶಿಣದ ಪುಡಿಯನ್ನು ಹಾಕಿ ಕಲಸಿ ಆ ಅಕ್ಕಿಯನ್ನು ಬಾಬಾರವರ ಮುಂದೆ ಇಟ್ಟು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಬಾಬಾ, ನನ್ನ ಮದುವೆಯಲ್ಲಿ ಮದುವೆಯಲ್ಲಿರುವ ವಿಘ್ನಗಳನ್ನು ದೂರ ಮಾಡಬೇಕು, ಎಲ್ಲ ಅಡೆತಡೆಗಳನ್ನು ದೂರ ಮಾಡಬೇಕು, ನನಗೆ ಸರಿ ಹೊಂದುವ ಒಬ್ಬ ಒಳ್ಳೆಯ ಯೋಗ್ಯ ವರ ಇಲ್ಲ ವಧು ಬೇಕು ಅಂತೇಳಿ ಪ್ರಾರ್ಥನೆಯನ್ನು ಮಾಡಿ ನಂತರ ಆ ಏನು ಅಕ್ಕಿ ಇಟ್ಟಿರ್ತೀರಲ್ಲ ಅದನ್ನು ಮಾರನೇ ದಿನ ನೀವು ಗುರುವಾರ ಮಾಡ್ಕೊಳ್ಬೇಕು. ಶುಕ್ರವಾರ ಇಲ್ಲ ಶನಿವಾರವನ್ನೇ ಆ ಅಕ್ಕಿಯನ್ನು ಯಾವುದಾದ್ರೂ ಹಸುವಿಗೆ ತಿನ್ನಿಸ್ಬೇಕು. ಇಲ್ಲ ಅಂದರೆ ಯಾವುದಾದ್ರೂ ಪಕ್ಷಿಗಳಿಗೆ, ಪಾರ್ಕ್ ಹತ್ರ ಜಾಗ ಇದೆ, ಎಲ್ಲಾದರೂ ಪಕ್ಷಿಗಳು ಕಾಣಿಸ್ತಾ ಇದ್ದಾವೆ ಅಂದರೆ ಆ ಜಾಗದಲ್ಲಿ ಹಾಕಬೇಕು. ಇರುವೆಗಳು ಇರುವ ಜಾಗದಲ್ಲೂ ಹಾಕ್ಬೋದು. ಸ್ವಲ್ಪ ಅದನ್ನು ತರಿ ತರಿಯಾಗಿ ಪುಡಿ ಮಾಡಿ ಹಾಕಬೇಕಾಗತ್ತೆ. ಅದರ ಜೊತೆಗೆ ಸ್ವಲ್ಪ ಸಕ್ಕರೆಯನ್ನು ಬೆರೆಸಿ. ಈ ಪರಿಹಾರ ಅದ್ಭುತವಾದ ರಿಸಲ್ಟ್ ಕೊಟ್ಟೇ ಕೊಡುತ್ತೆ ಸ್ನೇಹಿತರೆ. ಯಾಕಂದರೆ ಉದ್ದೇಶನೇ ಒಳಿತಿದೆ ಅಲ್ವಾ. ನಮ್ಮ ಮದುವೆಯ ದೋಷ ಪರಿಹಾರ ಆಗಬೇಕು ಅಂತೇಳಿ ನಾವು ಮುಗ್ಧ ಜೀವಿಗಳ ಹತ್ರ ಒಂದು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀವಿ. ಅವುಗಳಿಗೆ ಒಂದು ಆಹಾರವನ್ನು ಕೊಡುವುದರ ಮೂಲಕ ನಮ್ಮ ನಿವೇದನೆಯನ್ನು ಸಲ್ಲಿಸ್ತಾ ಇದ್ದೀವಿ. ಖಂಡಿತ ಅವುಗಳ ಆಶೀರ್ವಾದ ಬಲದಿಂದ ಕೂಡ ನಿಮ್ಮ ಮದುವೆಯಲ್ಲಿರುವ ಕಂಕಣ ಭಾಗ್ಯದಲ್ಲಿರುವ ದೋಷಗಳು ಕೂಡ ನಿವೃತ್ತಿಯನ್ನು ಹೊಂದುತ್ತವೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಯಾಕಂದರೆ ಬಾಬಾ ಪ್ರಾಣಿ ಪಕ್ಷಿ ಅವುಗಳಲ್ಲೇ ದೈವವನ್ನು ಕಾಣಬೇಕು, ಅವುಗಳ ಮೂಲಕವೇ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕೂಡ ಕಂಡುಕೊಳ್ಬೋದು, ಹಾಗೆ ಕರ್ಮಗಳನ್ನು ಕೂಡ ನಿರ್ಮೂಲನೆ ಮಾಡ್ಕೊಳ್ಬೋದು ಅಂತೇಳಿ ಲೋಕಕ್ಕೆ ಸಾರಿದ್ದಾರೆ ಸ್ನೇಹಿತರೆ. ಹಾಗಾಗಿ ನೀವು ಈ ರೀತಿ ಸೇವೆಗಳನ್ನು ಮಾಡ್ತಾ ಹೋದಷ್ಟು ನಿಮ್ಮ ಜೀವನದಲ್ಲಿ ಸಂತೋಷ, ಸುಖ, ನೆಮ್ಮದಿ ಅನ್ನೋದು ತುಂಬ್ತಾ ಹೋಗುತ್ತೆ, ಸಮೃದ್ಧಿ ಅನ್ನೋದು ತುಂಬ್ತಾ ಹೋಗುತ್ತೆ. ದುಡಿದ ತಕ್ಷಣ, ಕಷ್ಟಪಟ್ಟು ದುಡಿದ ತಕ್ಷಣವೇ ಸಮೃದ್ಧಿ ತುಂಬುತ್ತೆ. ನಾವು ಈ ರೀತಿ ಮಾಡಿದರೆ ತುಂಬಲ್ಲ ಅನ್ನೋದು ಕೆಲವರ ಅಭಿಪ್ರಾಯ ಆಗಿರತ್ತೆ, ಇಲ್ಲ ಅಂತಲ್ಲ. ಆದರೆ ಆ ದುಡಿಯೋಕ್ಕೆ ಒಂದು ಶಕ್ತಿ, ಆತ್ಮಬಲ ಆಗಿರ್ಬೋದು, ಇಲ್ಲ ಅಂದರೆ ಅದು ದುಡಿದ ಹಣ ನಮ್ಮ ಬಳಿ ಉಳಿಬೇಕು, ಯಾವುದೇ ರೀತಿ ಖರ್ಚಿಲ್ಲದೆ. ಇಲ್ಲಾಂದರೆ ದುಡಿತಾ ಇರ್ತೀವಿ, ಕತ್ತೆ ದುಡ್ದಂಗೆ ದುಡಿತಾ ಇರ್ತೀವಿ, ಆದರೆ ಅನಾರೋಗ್ಯದ ಸಮಸ್ಯೆ ಅಂತ ಖರ್ಚಾಗ್ತಾ ಇರುತ್ತೆ. ಇಲ್ಲ ಮನೆಯಲ್ಲಿ ಯಾವುದೋ ವಸ್ತುಗಳು ಹಾಳಾಗೋದ್ರ ಜೊತೆಗೆ ಪದೇ ಪದೇ ರಿಪೇರಿಗೆ ಹೋಗ್ತಾ ಇರ್ತೇವೆ, ಅದರಲ್ಲಿ ಹಣ ವ್ಯಯಿಸ್ತಾ ಇರ್ತೀವಿ. ಈ ರೀತಿಯಾಗಿ ದುಡಿದ ಹಣ ಉಳಿತಾ ಇರೋದಿಲ್ಲ. ಇವೆಲ್ಲದಕ್ಕೆ ಕಾರಣ ಏನಪ್ಪ ಅಂದರೆ, ನಾವು ದುಡಿದ ಹಣದಲ್ಲಿ ಒಂದು ಭಾಗವನ್ನು ದಾನದ ಹೆಸರಲ್ಲಿ ನಾವು ಸ್ವಲ್ಪ ಜೀವಿಗಳಿಗಾದರೂ ಅದನ್ನು ಕೊಡಲೇಬೇಕಾ, ದಾನ ಮಾಡಲೇಬೇಕಾಗತ್ತೆ. ಆಗ ಆ ದಾನ ಸಮೃದ್ಧಿಯಾಗಿ ಬದಲಾಗತ್ತೆ ಅನ್ನೋ ರೀತಿಲಿ ಬಾಬಾ ಮೆಸೇಜ್ ಕೊಟ್ಟಿದ್ದಾರೆ ಸ್ನೇಹಿತರೆ. ನೀವು ಇದನ್ನು ನಿಮ್ಮ ಜೀವನದಲ್ಲಿ ಎಷ್ಟರ ಮಟ್ಟಿಗೆ ಅಳವಡಿಸ್ಕೊಳ್ತಾ ಹೋಗ್ತೀರೋ ಅಷ್ಟೇ ಪರಿವರ್ತನೆಗಳನ್ನು ಮುಂದಿನ ದಿನಗಳಲ್ಲಿ ಕಾಣ್ತೀರಾ. ಯಾಕಂದರೆ ಈಗಿನ್ನೂ ಶುರು ಮಾಡಿದ್ದೀರಾ, ಖಂಡಿತವಾಗಿ ಈಗ ಶುರು ಮಾಡಿದರೆ, ಬೀಜ ಬಿತ್ತಿದ್ದೀರಾ, ಅದನ್ನು ಯಾವ ರೀತಿ ಪಾಲನೆ ಪೋಷಣೆ ಮಾಡ್ತಾ ಹೋಗ್ತೀರೋ ಅದು ಮರವಾಗಿ ಬೆಳೆಯುತ್ತೆ, ಅದರ ಫಲವನ್ನು ನೀವು ಊಟ ಮಾಡ್ತೀರಾ ಅನ್ನೋ ರೀತಿಲಿ ಬಾಬಾ ಬ್ಲೆಸ್ಸಿಂಗ್ ಮಾಡ್ತಾಯಿದ್ದಾರೆ. ಹಾಗಾಗಿ ಸ್ವಲ್ಪ ತಾಳ್ಮೆ ಇರಬೇಕು, ಸಬೂರಿ ಇರಬೇಕು. ಇವತ್ತು ಬೀಜ ಬಿತ್ತಿ ನಾಳೆನೇ ಫಲ ಕೇಳಿದರೆ ಆಗೋದಿಲ್ಲ. ನೀವು ನಿಷ್ಕಲ್ಮಶ ಭಾವದಿಂದ ಕರ್ಮದ ಉದ್ದೇಶವನ್ನು ಹೊಂದಿ ಪ್ರಾಮಾಣಿಕ ಪ್ರಯತ್ನವನ್ನು ಪಡ್ತಾನೆ ಹೋಗಿ, ನಿಮ್ಮ ಜೊತೆಗೆ ನಾನಿದ್ದೀನಿ ಕರ್ಮದ ಫಲವನ್ನು ಕೊಡಲಿಕ್ಕೆ ಅನ್ನೋ ರೀತಿಲಿ ಬಾಬಾ ಬ್ಲೆಸ್ಸಿಂಗ್ ಮಾಡ್ತಿದ್ದಾರೆ. ಹಾಗಾಗಿ ಪರಿಹಾರವನ್ನು ನಾವು ಆಗಾಗ ಮಾಡ್ಕೊಳ್ಳೇಬೇಕು. ಇವು ನಮ್ಮ ಆತ್ಮಬಲವನ್ನು ಹೆಚ್ಚಿಸೋದ್ರ ಜೊತೆಗೆ ನಮ್ಮಲ್ಲಿರುವ ದೋಷಗಳನ್ನು ಕೂಡ ನಿವಾರಣೆ ಮಾಡಿ ನಮ್ಮ ಮುಂದಿನ ಜೀವನದಲ್ಲಿರುವ ಅಡೆತಡೆಗಳನ್ನು ಕೂಡ ನಿವಾರಣೆ ಮಾಡಿ ನಮಗೆ ದಾರಿ ತೋರಿಸ್ತವೆ ಅನ್ನೋ ರೀತಿಲಿ, ಬೆಳಕಿನ ರೂಪದಲ್ಲಿ ದಾರಿ ತೋರಿಸ್ತವೆ ಅನ್ನೋ ರೀತಿಲಿ ಬಾಬಾ ಇಲ್ಲಿ ಮೆಸೇಜ್ ಕೊಡ್ತಾ ಇದ್ದಾರೆ. ಮಕ್ಕಳ ಪರವಾಗಿ ತಾಯಿ ತಂದೆ ಕೂಡ ಈ ಸೇವೆಯನ್ನು ಮಾಡ್ಬೋದು ಸ್ನೇಹಿತರೆ, ತಾಯಿ ಆದವರು ಮಾಡ್ಬೋದು, ಖಂಡಿತವಾಗಿ ಒಳ್ಳೆಯದಾಗತ್ತೆ. ಹಾಗೆ ಇಲ್ಲಿ ಬಾಬಾರವರು ನಿಮ್ಮಿಂದ ಒಂದು ಬದಲಾವಣೆಯನ್ನು ನಿರೀಕ್ಷೆ ಮಾಡ್ತಾ ಇದ್ದಾರೆ. ಅಂದರೆ ನೀವು ಬೆಳಗ್ಗೆ ಏಳುವಾಗ ಸಕಾರಾತ್ಮಕವಾಗಿ ಚಿಂತಿಸ್ತಾ ಏಳಬೇಕು, ಹಾಗೆ ರಾತ್ರಿ ಮಲಗಬೇಕಾದ್ರೂ ಕೂಡ ನೀವು ಸಕಾರಾತ್ಮಕವಾಗಿ ಚಿಂತಿಸ್ತಾ ಮಲಗಬೇಕು. ಅಂದರೆ ನೀವು ಒಂದು ಕ್ಷಮೆಯನ್ನು ಕೂಡ ಯಾಚಿಸಬೇಕು. ಅಂದರೆ ಬೆಳಗ್ಗೆ ಎದ್ದ ತಕ್ಷಣ ನನ್ನಿಂದ ತಿಳಿದೋ ತಿಳಿಯದೇನೋ ಯಾರಿಗಾದರೂ ತಪ್ಪಾಗಿದ್ದರೆ, ಯಾರಿಗಾದರೂ ನೋವಾಗಿದ್ದರೆ, ನಾನು ಯಾರಿಗಾದರೂ ನೋವಾಗೋ ಹಾಗೆ ಮಾತಾಡಿದರೆ, ನನ್ನ ಹಿಂದಿನ ಜೀವನದಲ್ಲಾಗಿರ್ಬೋದು ಇಲ್ಲ ಹಿಂದಿನ ಜನ್ಮದಲ್ಲಾಗಿರ್ಬೋದು ಯಾರಿಗಾದರೂ ನೋವು ಕೊಟ್ಟಿದ್ರೆ ದಯವಿಟ್ಟು ಕ್ಷಮೆ ಇರಲಿ ಅನ್ನುವ ರೀತಿಲಿ ನೀವೊಂದು ಕ್ಷಮೆಯನ್ನು ಯಾಚಿಸಿ ನಿಮ್ಮ ದಿನವನ್ನು ಶುರು ಮಾಡಬೇಕು. ಇದೇ ರೀತಿ ನಿಮ್ಮ ದಿನವನ್ನು ಕೂಡ ಕೊನೆಗೊಳಿಸಬೇಕು ಈ ರೀತಿ ಕ್ಷಮೆ ಯಾಚಿಸೋದ್ರ ಮೂಲಕ. ನಂತರ ಸಕಾರಾತ್ಮಕವಾಗಿ ನಿಮಗೆ ನಾಳೆ ಏನೆಲ್ಲ ಆಗಬೇಕೋ ಅದ್ರ ಬಗ್ಗೆ ಒಂದು ಗುಪ್ತ ಸಂದೇಶವನ್ನು ಬಾಬಾರವರಿಗೆ ರವಾನಿಸಿ ಮಲಗಿ ಆ ಸಿದ್ಧತೆಯನ್ನು ನಾನು ನಿಮಗೆ ಮುಂದಿನ ದಿನದಲ್ಲಿ ಮಾಡ್ಕೊಡ್ತೀನಿ. ಯಾವುದೇ ರೀತಿ ನೀವು ಚಿಂತೆ ಮಾಡೋದು ಬೇಡ, ನನ್ನ ಚಿಂತನೆ ಮಾಡ್ತಾ ಹೋಗಿ. ಪ್ರಾಮಾಣಿಕ ಪ್ರಯತ್ನ ಒಳ್ಳೆಯ ಉದ್ದೇಶಗಳಿಂದ ಕೂಡಿದರೆ ಖಂಡಿತವಾಗಿ ಸದಾ ಕಾಲಕ್ಕೂ ನಾನು ನಿಮ್ಮ ಜೊತೆ ನೆರಳಿನಂತೆ ಇರ್ತೀನಿ ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಹಾಗೆ ಕೆಲವರ ಈಗಿನ ಎನರ್ಜಿಯ ಪ್ರಕಾರ ನೀವು ಒಂದು ಹೊಸ ಗಾಡಿಯನ್ನು ತಗೊಳ್ಬೇಕು ಅಂತ ಇದ್ದೀರಾ, ಇಲ್ಲ ಮನೆ ಕಟ್ಟಿಸುವ ಕೆಲಸದಲ್ಲಿ ಮುಂದುವರಿಬೇಕು ಅಂತ ಇದ್ದೀರಾ. ಖಂಡಿತವಾಗಿ ಇದು ಒಂದು ಶುಭ ಸುದ್ದಿ. ಖಂಡಿತವಾಗಿ ಮೂರು ದಿನಗಳಲ್ಲಿ ನಿಮಗೆ ಇದಕ್ಕೆ ಮುನ್ಸೂಚನೆ ಸಿಗುತ್ತೆ. ಅದರ ಪ್ರಕಾರ ನೀವು ನಿರ್ಧಾರವನ್ನು ತಗೊಳ್ಳಿ, ಎಲ್ಲ ಒಳ್ಳೆಯದಾಗುತ್ತೆ ಅನ್ನುವ ರೀತಿಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಒಳ್ಳೆಯ ಸಮಯ ಇದೆ, ಖಂಡಿತವಾಗಿಯೂ ಅದಕ್ಕೆ ತಕ್ಕ ಹಾಗೆ ಶುಭ ಸೂಚನೆಯೇ ನಿಮಗೆ ಸಿಗುತ್ತೆ. ನೀವೇನು ಅಂದ್ಕೊಂಡಿದ್ದೀರೋ ಮನೆಗೆ ಸಂಬಂಧಪಟ್ಟ ಆಗಿರ್ಬೋದು, ಇಲ್ಲ ಮಕ್ಕಳಿಗೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ಕೆಲವು ವಸ್ತುಗಳನ್ನು ಕೊಂಡ್ಕೊಳ್ಬೇಕು ಅಂತ ಇದ್ದರೆ ಖಂಡಿತವಾಗಿ ಇದು ಒಳ್ಳೆಯ ಸಮಯ. ಅಂದರೆ ನಿಮ್ಮ ಮುಂದಾಲೋಚನೆ ಒಳ್ಳೆಯದಿದೆ ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ಆಶೀರ್ವಾದ ಮಾಡ್ತಾ ಇದ್ದಾರೆ. ಯಾಕೆ ಈ ವಿಚಾರಗಳೆಲ್ಲ ನಿಮಗೆ ರೆಸನೇಟ್ ಆಗ್ತಾ ಇದೆ ಈ ಸಮಯದಲ್ಲಿ ಅಂದರೆ, ನೀವು ಏನೇ ಮಾಡಬೇಕಾದ್ರೂ ಈಗ ಬಾಬಾರವರ ಪಾದಗಳಲ್ಲಿ ಆ ವಿಚಾರವನ್ನು ಸಮರ್ಪಣೆ ಮಾಡ್ತಾ ಇದ್ದಾರೆ. ಯಾಕಂದರೆ ಯಾವುದೇ ರೀತಿ ವಂಚನೆ ಆಗಬಾರ್ದು, ಮೋಸ ಆಗಬಾರ್ದು, ಇಲ್ಲ ಅಂದರೆ ಅದರಿಂದ ನಮ್ಮಿಂದ ಏನಾದರೂ ತಪ್ಪಾಗಬಾರ್ದು, ನಮ್ಮ ನಿರ್ಧಾರಗಳಲ್ಲಿ ಏನಾದರೂ ತಪ್ಪಾಗಬಾರ್ದು ಅನ್ನುವ ಒಂದು ಭಾವನಾತ್ಮಕ ಸಂಬಂಧವನ್ನು ನೀವೀಗ ಬಾಬಾರವರ ಜೊತೆ ಬೆಸೆದುಕೊಂಡಿದ್ದೀರಾ. ಹಾಗಾಗಿ ಅವರ ಸಂಪರ್ಕದಲ್ಲಿ ನೀವಿದ್ದೀರಾ. ಹಾಗಾಗಿ ನೀವು ಏನೇ ಮಾಡಬೇಕಾದ್ರೂ ಅವರಲ್ಲಿ ಒಂದು ಪ್ರಾರ್ಥನೆಯನ್ನು ಇಟ್ಟೇ ಮಾಡ್ತಾ ಇದ್ದೀರಾ. ಅದಕ್ಕೆ ತಕ್ಕ ಹಾಗೆ ಬಾಬಾ ಇಂಥ ವಿಚಾರಗಳಿಂದ ನಿಮಗೆ ಸೂಚನೆಯನ್ನು ಕೊಡ್ತಾರೆ, ಹಾಗೆ ಶುಭ ಸಂಕೇತಗಳನ್ನು ಕೊಡ್ತಾರೆ, ಹಾಗೆ ಕೆಲವು ವಿಚಾರಗಳಲ್ಲಿ ನಿಮ್ಮನ್ನು ಸಚೇತ ಕೂಡ ಗೊಳಿಸ್ತಾ ಇದ್ದಾರೆ ಸ್ನೇಹಿತರೆ. ಹಾಗಾಗಿ ಕೆಲವು ವಿಚಾರಗಳನ್ನು ನಕಾರಾತ್ಮಕ ಜನರಾಗಿರ್ಬೋದು, ನಕಾರಾತ್ಮಕತೆಯ ವಿಚಾರಗಳಾಗಿರ್ಬೋದು, ನೀವು ಇಗ್ನೋರ್ ಮಾಡಬೇಕು ಅನ್ನುವ ರೀತಿಲಿ ಇಲ್ಲಿ ಎಚ್ಚರಿಕೆಯನ್ನು ಕೂಡ ಕೊಡ್ತಾ ಇದ್ದಾರೆ. ಈ ಸಮಯದಲ್ಲಿ ನಿಮ್ಮ ಹತ್ತಿರದ ಸಂಬಂಧದವರಿಂದ ಆಗಿರ್ಬೋದು, ಇಲ್ಲ ದೂರದ ಸಂಬಂಧದವರಿಂದ ಆಗಿರ್ಬೋದು, ಸ್ನೇಹಿತರಿಂದ ಆಗಿರ್ಬೋದು, ಮನೆಯಲ್ಲಿದ್ದವರಿಂದ ಆಗಿರ್ಬೋದು, ನಿಮಗೆ ಕೆಲವು ಚುಚ್ಚು ಮಾತುಗಳನ್ನು ಕೇಳುವಂತಹ ಸಂದರ್ಭ ಬಂದಿದೆ. ಖಂಡಿತವಾಗಿ ಇದು ನಿಮ್ಮ ಕರ್ಮದ ಫಲ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಕೊಡ್ತಾ ಇದ್ದಾರೆ. ಹಾಗಾಗಿ ಅಂಥ ವಿಚಾರಗಳನ್ನು ನೀವು ಇಗ್ನೋರ್ ಮಾಡಿ, ಹಾಗೆ ಒಳ್ಳೆಯ ಕರ್ಮದ ಉದ್ದೇಶಗಳನ್ನು ನೀವು ನಿಮ್ಮ ಜೀವನದಲ್ಲಿ ಎಷ್ಟು ಕೂಡಿಸ್ಕೊಳ್ತಾ ಹೋಗ್ತೀರೋ ಖಂಡಿತವಾಗಿಯೂ ಆ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ. ಅದು ಬಿಟ್ಟು ನೀವು ಆ ವಿಚಾರಗಳನ್ನಷ್ಟೇ ದ್ವೇಷಿಸಿ ಆ ವ್ಯಕ್ತಿಗಳನ್ನೇನು ದ್ವೇಷ ಮಾಡೋಕ್ಕೆ ಹೋಗಬೇಡಿ ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಅದು ಒಂದು ಕರ್ಮ ಅಷ್ಟೇ, ಅದು ಕಳೆಯುತ್ತೆ, ಸಮಯ ಬದಲಾಗುತ್ತೆ ಅನ್ನೋ ರೀತಿಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಹಾಗೆ ನೀವು ನಿಮ್ಮ ಮಕ್ಕಳ ಪರವಾಗಿ ಒಂದು ಪೂಜೆಯನ್ನು ಮಾಡ್ತಾ ಇದ್ದೀರಿ, ವ್ರತವನ್ನು ಮಾಡ್ತಾ ಇದ್ದೀರಾ, ಖಂಡಿತವಾಗಿಯೂ ನನ್ನ ಆಶೀರ್ವಾದ ಇದೆ, ನಿಮ್ಮ ಪ್ರಾಮಾಣಿಕ ಪ್ರಯತ್ನಕ್ಕೆ ನಾನು ಫಲ ಕೊಡ್ತೀನಿ. ಅದು ಯಾವುದೇ ರೀತಿ ಸಮಸ್ಯೆಯನ್ನು ಇಟ್ಟು ನೀವು ಅವರ ಪಾದಗಳಲ್ಲಿ ಒಂದು ಸೇವೆಯನ್ನು ಮಾಡ್ತಾ ಇದ್ದೀರಾ, ಖಂಡಿತವಾಗಿಯೂ ಬಾಬಾ ನಿಮಗೆ ಮುಂದಿನ ದಿನಗಳಲ್ಲಿ ಅದರ ಫಲವನ್ನು ಕೊಡ್ತೀನಿ ಅನ್ನೋ ರೀತಿಲಿ ಇಲ್ಲಿ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ಅಂದರೆ ಮಾತು ಕೊಡ್ತಾ ಇದ್ದಾರೆ. ಬಾಬಾರವರು ಒಮ್ಮೆ ಮಾತನ್ನು ಕೊಟ್ಟರು ಅಂದರೆ ಅವರ ಮಾತುಗಳಿಂದ ಅವರು ಎಂದಿಗೂ ಹಿಂದೆ ಸರಿದಿದ್ದಿಲ್ಲ ಸ್ನೇಹಿತರೆ. ಆದರೆ ಆ ದೃಢವಾದ ವಿಶ್ವಾಸ ನಿಮ್ಮಲ್ಲಿರಬೇಕು. ಯಾವಾಗಲೂ ಅದೇ ನಂಬಿಕೆಯಿಂದ ನೀವು ಶರಣಾಗಬೇಕು. ಒಂದು ತಿಂಗಳು, ಎರಡು ತಿಂಗಳು, ವರ್ಷ ಆಯಿತು ಅಂತೇಳಿ ನೀವು ಹಿಂದೆ ಸರಿಯೋ ಹಾಗಿಲ್ಲ. ಅಂದರೆ ನೀವು ಎಷ್ಟು ದೃಢವಾದ ವಿಶ್ವಾಸವನ್ನು ಎಂಥದ್ದೇ ಪರೀಕ್ಷೆ ಎದುರಾದರೂ ಪರವಾಗಿಲ್ಲ ಅಂತೇಳಿ ಎದುರಿಸಿ ನಿಂತು ನೀವು ಬಾಬಾರವರಲ್ಲಿ ಒಂದು ದೃಢವಾದ ವಿಶ್ವಾಸ ಇಡ್ತಾ ಹೋಗ್ತೀರೋ ಆಗ ನೀವು ನಿಮ್ಮ ವಿಚಾರಗಳಲ್ಲಿ ಸಫಲತೆಯನ್ನು ಕಾಣ್ತಾ ಹೋಗ್ತೀರಾ. ಬಾಬಾ ನಿಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂದರೆ ಮೊದಲು ಶಿಕ್ಷಣವನ್ನು ಕೊಟ್ಟೇ ಕೊಡ್ತಾರೆ, ಅದರ ನಂತರ ಕೆಲವು ಪರೀಕ್ಷೆಗಳು ಎದುರಾಗ್ತವೆ, ನಂತರ ಫಲಗಳನ್ನು ಕೊಟ್ಟೇ ಕೊಡ್ತಾರೆ ಸ್ನೇಹಿತರೆ. ಅವರು ಕರುಣಾಮಯಿ, ದಯಾಮಯಿ, ಪ್ರೇಮಮಯಿಯಾಗಿದ್ದಾರೆ. ಅವರು ತನ್ನನ್ನು ನಂಬಿದ ಭಕ್ತರನ್ನು ಎಂದಿಗೂ ಕೂಡ ಕೈ ಬಿಡೋದಿಲ್ಲ. ಕನಸಿನ ಮೂಲಕ ಬಂದು ಆಗಾಗ ಅವರು ನಿಮ್ಮ ಜೊತೆ ಒಂದು ನೇರವಾದ ಸಂಪರ್ಕಕ್ಕೆ ಒಳಗಾಗೆ ಆಗ್ತಾರೆ. ಹಾಗೆ ನೀವು ಎಲ್ಲಿ ಅವರನ್ನು ನೋಡಲಿಕ್ಕೆ ಬಯಸ್ತೀರೋ, ಯಾವ ಸಂದರ್ಭದಲ್ಲಿ ನೀವು ಅವರನ್ನು ಕೂಗ್ತಿರೋ ಸಹಾಯಕ್ಕಾಗಿ, ಆ ಸಂದರ್ಭದಲ್ಲಿ ಅವರಿರುವ ಭರವಸೆಗಳನ್ನು ಕೂಡ ಅವರು ಆಗಾಗ ಮೂಡಿಸ್ತಾನೆ ಇರ್ತಾರೆ ಸ್ನೇಹಿತರೆ. ಇದೇ ಇದನ್ನೇ ಒಂದು ಅವಿನಾಭಾವ ಸಂಬಂಧ ಅನ್ನೋದು, ಗುರು ಶಿಷ್ಯರ ಸಂಬಂಧ ಅನ್ನೋದು. ಆ ಸಂಬಂಧದಲ್ಲಿ ನೀವೀಗಾಗಲೇ ಬೆಸೆದು ಹೋಗಿದ್ದೀರಾ. ಖಂಡಿತವಾಗಿಯೂ ನೀವು ಏನೇ ಮಾಡಬೇಕಾದ್ರೂ ಅವರ ಪಾದಗಳಲ್ಲಿ ನೀವು ಆ ವಿಚಾರಗಳನ್ನು ಶರಣಾಗಿಸಿ ಮಾಡ್ತಾ ಇದ್ದೀರಾ ಅಂದರೆ ಮುಂದಿನ ದಿನಗಳಲ್ಲಿ ನಿಮ್ಮ ಜೀವನ ಸುರಕ್ಷಿತವಾಗಿದೆ, ಭವಿಷ್ಯ ಕೂಡ ಸುರಕ್ಷಿತವಾಗಿದೆ, ಒಳ್ಳೆಯ ದಡವನ್ನೇ ಬಾಬಾ ಸೇರಿಸ್ತಾರೆ. ನಿಮ್ಮಲ್ಲಿ ಈಗ ಆದ ಪರಿವರ್ತನೆಗಳೇ ಅದಕ್ಕೆ ಉದಾಹರಣೆ ಆಗಿವೆ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ. ಖಂಡಿತ ನೀವೇನು ಅನ್ಕೊಂಡಿದ್ರೋ ಆ ಇಚ್ಛೆಗಳು ಮುಂದಿನ ಮೂರು ತಿಂಗಳಲ್ಲಿ ಈಡೇರ್ತವೆ ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ಭರವಸೆ ಕೊಡ್ತಾ ಇದ್ದಾರೆ. ಅಂದರೆ ತುಂಬ ದಿನದಿಂದ ಕೆಲಸ ಮಾಡ್ತಾ ಇದ್ದೀರಾ, ಅದರಲ್ಲಿ ಉನ್ನತಿ ಸಿಗ್ತಾ ಇಲ್ಲ ಅಂದವರಿಗೆ ಈಗ ಸಮಯ ಬದಲಾಗಿದೆ. ಕರ್ಮದ ಉದ್ದೇಶವನ್ನು ಕೂಡ ನೀವು ಬದಲಾಯಿಸ್ಕೊ.
ಕೊಂಡಿದ್ರೆ ಅದಕ್ಕೆ ತಕ್ಕ ಹಾಗೆ ಪ್ರತಿಫಲ ಸಿಗುತ್ತೆ ಅನ್ನುವ ರೀತಿಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಆತ್ಮವಿಶ್ವಾಸ ಯಾವುದೇ ಕಾರಣಕ್ಕೂ ಕಳೆದುಕೊಳ್ಳೋದು ಬೇಡ. ವಿಶ್ವಾಸದಿಂದ ನೀವು ಮುಂದುವರೆದಾಗಲೇ ಆ ವಿಶ್ವಾಸವನ್ನು ನಾನು ಜಾಗೃತಗೊಳಿಸಿ ಕೊಡಲಿಕ್ಕೆ ಸಾಧ್ಯವಾಗುತ್ತೆ. ಹಾಗಾಗಿ ನೀವು ಆ ವಿಶ್ವಾಸದಲ್ಲೇ ಇರಿ ಎನ್ನುವ ಮೆಸೇಜನ್ನು ಬಾಬಾ ಇಲ್ಲಿ ಕೊಡ್ತಾ ಇದ್ದಾರೆ. ಎಂತಹ ಸಮಯದಲ್ಲೇ ಆದರೂ ನೀವು ನನ್ನ ಸಹಾಯವನ್ನು ಬಯಸಿ ನನ್ನ ಮಂದಿರಕ್ಕೆ ಬಂದರೆ, ಇಲ್ಲ ನನ್ನ ಸ್ಮರಣೆ ಮಾಡಿದರೆ ಖಂಡಿತವಾಗಿಯೂ ಆ ಕ್ಷಣದಲ್ಲೇ ನಿಮಗೆ ನನ್ನ ಸಹಾಯದ ಅನುಭೂತಿ ಆಗತ್ತೆ ಅನ್ನುವ ರೀತಿಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ ಇದಾಗಿತ್ತು. ಅಂದರೆ ಒಂದನೇ ಕಾರ್ಡ್ ಯಾರೆಲ್ಲ ಆಯ್ಕೆ ಮಾಡ್ಕೊಂಡಿದ್ರು ಅವರಿಗೆ ಆ ವಿಚಾರಗಳು ರೆಸನೇಟ್ ಆಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಹಾಗೆ ಎರಡನೇ ಕಾರ್ಡನ್ನು ಯಾರೆಲ್ಲ ಆಯ್ಕೆ ಮಾಡ್ಕೊಂಡಿದ್ರು ಅವರಿಗೂ ಕೂಡ ಬಾಬಾರವರ ಬ್ಲೆಸ್ಸಿಂಗ್ ಹಾಗೆ ಗೈಡೆನ್ಸ್ ವಿಚಾರಗಳು ಸರಿ ಹೊಂದಿದ್ದಾವೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.